ಈ ಬ್ರಾಹ್ಮಣ್ಯದ ವಿರುದ್ಧ ನಿಮಗೆ ಯಾಕಿಷ್ಟು ಕೋಪ?
ಬ್ರಾಹ್ಮಣ್ಯ ಅಂದರೆ ನೋಡಿ, ನಮಗೆ ಬ್ರಾಹ್ಮಣ್ಯ ಅನ್ನೋ ಸಿದ್ಧಾಂತ ಮತ್ತು ಬಂಡವಾಳ ಸಿದ್ಧಾಂತ ನಮ್ಮ ದೇಶದ ಶತ್ರುಗಳು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಬ್ರಾಹ್ಮಣ್ಯ ಅನ್ನೋದು ಮುಖ್ಯವಾಗಿ ಅದು ಬ್ರಾಹ್ಮಣರೇ ಶ್ರೇಷ್ಠರು, ಅದರ ನಡುವೆ ಎಲ್ಲ, ಅದರ ನಂತರ ಎಲ್ಲ ಶ್ರೇಣಿಕೃತ ಅಸಮಾನತೆ ಅಂತ ಹೇಳ್ತಾರೆ, ದಲಿತರು ಕನಿಷ್ಠರು ಅಂತ ಹೇಳ್ತಾರೆ. ಇದು ಸಂಪೂರ್ಣವಾಗಿ ಇದು ಒಂದು ಧಾರ್ಮಿಕ ಅಸಮಾನತೆ. ಇದು ಧಾರ್ಮಿಕ ಅಸಮಾನತೆ. ಯಾಕೆ ಒಂದು ಧರ್ಮ, ಒಂದು ಜಾತಿ ಯಾಕೆ ಶ್ರೇಷ್ಠ, ಒಂದು ಜಾತಿ ಯಾಕೆ ಕನಿಷ್ಠ? ಅದ್ರಲ್ಲಿ ಯಾಕೆ ಇವರು ವರ್ಣಾಶ್ರಮ ಇದರಲ್ಲಿ ಕೆಲವರು ಅಂದರೆ ಒಂದು ಚಂಡೋಗೆ ಉಪನಿಷತ್ನಲ್ಲಿ ಬರುತ್ತೆ, ಚಂಡೋಗೆ ಉಪನಿಷತ್ನಲ್ಲಿ ಬರುತ್ತೆ, ಏನು ಹೇಳುತ್ತೆ ಅಂದರೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ, ಒಳ್ಳೇದಂದ್ರೆ ಏನು, ಈ ಒಂದು ವರ್ಣಾಶ್ರಮದ ಪರವಾಗಿ ನಿಂತ್ಕೊಳ್ತಾರೋ ಅವರು ಬ್ರಾಹ್ಮಣರು ಅಥವಾ ಕ್ಷತ್ರಿಯ ಅಥವಾ ವೈಶ್ಯರ ಒಂದು ಗರ್ಭಗುಡಿನಲ್ಲಿ ಗರ್ಭದಿಂದ ಉಟ್ಕೊಂಡ್ಬರ್ತಾರೆ ಅಂತ. ಆದರೆ ಯಾರು ಒಂದು ರೀತಿ ಕೆಟ್ಟ ಕೆಲಸ ಮಾಡ್ತಾರೋ, ಕೆಟ್ಟದಂದ್ರೆ ಏನು, ಈ ವರ್ಣಾಶ್ರಮ ಪ್ರಶ್ನೆ ಮಾಡ್ತಾರೋ ಅವರು ನಾಯಿ, ನರಿ, ಹಂದಿ, ಚಂಡಾಲದ ಹೊಟ್ಟೆಯಲ್ಲಿ ಬರ್ತಾರೆ ಅಂತ ತೋರಿಸ್ತಾರೆ. ಚಂಡಾಲ ಅಂದರೆ ಒಬ್ಬ ದಲಿತು, ಒಬ್ಬ ಮಾನವೀಯತೆ ಕಿತ್ತಾಕಂಗೆ ಹೆಂಗಿದೆ ನೋಡಿ ಈ ಒಂದು ನಮ್ಮ ಬೇರೆ ಬೇರೆ ಗ್ರಂಥಗಳಲ್ಲಿ. ಇದು ನಾವು ಖಂಡಿತ ಸಹಿಸೋಕ್ಕಾಗಲ್ಲ, ಬ್ರಾಹ್ಮಣ್ಯನ ನಾವು ಒಪ್ಪಕ್ಕಾಗಲ್ಲ. ನಮಗೆ ಮುಖ್ಯವಾಗಿ ಹಿಂದೂ ಧರ್ಮದ ನಮ್ಗೆ ಸಮಸ್ಯೆ ಇಲ್ಲ, ಆದರೆ ಭೇದ ಭಾವನೆ ನಾವು ಎಲ್ಲೇ ಬಂದ್ರೂ ಇಸ್ಲಾಮ ಧರ್ಮದಲ್ಲಿ ಸಮಸ್ಯೆ ಇಲ್ಲ, ಆದರೆ ಅದರಲ್ಲೂ ಭೇದ ಭಾವನೆ ಬಂದರೆ ನಾವು ಅದನ್ನು ಸಹಿಸೋಕ್ಕಾಗಲ್ಲ. ಕ್ರೈಸ್ತ ಧರ್ಮ ಸಮಸ್ಯೆ ಇಲ್ಲ, ಆದರೆ ಭೇದ ಭಾವನೆ ಬಂದರೆ ನಾವು ಸಹಿಸೋಕ್ಕಾಗಲ್ಲ. ಎಲ್ಲೇ ಬರಲಿ ಭೇದ ಭಾವನೆ, ಸಮಾಜದಲ್ಲಿ ಬರಲಿ ಯಾವುದೇ ಸಿದ್ಧಾಂತ, ಈ ಧರ್ಮ ಅನ್ನೋದು ನಾಪ್ಕ ಇಟ್ಕೊಳ್ಳಿ ಫೈಸ್, ಇವೆಲ್ಲ ಒಂದು ಸಿದ್ಧಾಂತಗಳು. ಈ ಸಿದ್ಧಾಂತಗಳು ನಾವು ಯಾವುದೇ ಪ್ರಶ್ನೆ, ಜನ ನಮ್ಮನ್ನು ಸಿದ್ಧಾಂತ ಪ್ರಶ್ನೆ ಮಾಡಲಿ, ನಮ್ಮಲ್ಲಿ ಕೊರತೆಗಳಿದೆ ನಾವು ತಿದ್ಕೊಂತೀವಿ, ಆ ಧರ್ಮಗಳು ನಾವು ಪ್ರಶ್ನೆ ಮಾಡ್ತೀವಿ. ನಮಗೇನು ಅವರನ್ನು ವಿರೋಧ ಮಾಡ್ಕೊಳ್ಳೋದ ಚರ್ಚೆ ಮಾಡೋದಷ್ಟೇ. ಚರ್ಚೆ ಮಾಡಿ ಅದನ್ನು ಒಳ್ಳೇದಿರೋ ತೊಗೊಳ್ಳೋಣ, ಒಳ್ಳೇದಿಲ್ಲ ಅಂತ ಹೇಳ್ತಾ ಇಲ್ಲ. ಎಷ್ಟೋ ಧರ್ಮಗಳಲ್ಲಿ ಒಳ್ಳೇದು ಇದೆ, ಆಧ್ಯಾತ್ಮಿಕತೆಯಲ್ಲಿ ಒಳ್ಳೇದು ಇರ್ಬೋದು. ಆದರೆ ಈ ಭೇದ ಭಾವನೆ ಎಲ್ಲೇ ಬರಲಿ, ಯಾವುದೇ ಪಕ್ಷ ಬರಲಿ, ಯಾವುದೇ ಧಾರ್ಮಿಕ ಚೌಕಟ್ಟು ಬರಲಿ, ಯಾವುದೇ ಒಂದು ಸಿದ್ಧಾಂತ ಬರಲಿ, ಅದನ್ನು ಒಪ್ಪಕ್ಕಾಗಲ್ಲ.
ಇವಾಗಲೂ ಬ್ರಾಹ್ಮಣ್ಯ ಇದೆ ಅಂತ ನಿಮ್ಗೆ ಅನಿಸುತ್ತಾ? ಅದರ ಸ್ವರೂಪ ಹೇಗಿದೆ?
ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಇಡೀ ಭಾರತದ ಇತಿಹಾಸ ಏನು ಅಂದರೆ ಬ್ರಾಹ್ಮಣ್ಯಕ್ಕೂ ಬೌದ್ಧ ಧರ್ಮಕ್ಕೂ ಒಂದು ಘರ್ಷಣೆ. ಇದು ಇವತ್ತು ನಿನ್ನೆ ಶುರುವಾಗಿರೋದಲ್ಲ, ಎರಡು ಸಾವಿರ ಮೂರು ಸಾವಿರ ವರ್ಷದಿಂದನೂ ಬ್ರಾಹ್ಮಣ್ಯಕ್ಕೂ ಬೌದ್ಧ ಧರ್ಮಕ್ಕೂ ಒಂದು ಘರ್ಷಣೆ ನಡೀತಾ ಇದೆ. ಪುಷ್ಯಮಿತ್ರ ಶುಂಗ ಅನ್ನೋದು ಹೆಂಗೆ ಬೌದ್ಧ ಬಿಕ್ಕುವರನ್ನು ಸಾಯಿಸ್ತಾರೆ, ಅಶೋಕ ನಂತರ ಬೃಹದಾದಿತ್ಯ ಮೌರ್ಯ ಎಲ್ಲ ಬಂದ ನಂತರ ಪುಷ್ಯಮಿತ್ರ ಶುಂಗ ಬಂದು ಶುಂಗ ಬಂದ್ಬಿಟ್ಟು ಬ್ರಾಹ್ಮಣ್ಯದ ಹೇರಿಕೆ ಹೆಂಗೆ ಮಾಡ್ತಾರೆ ನಾವು ಕೇಳಿದ್ದೀವಿ. ಅದ ನಂತರ ಬಸವಣ್ಣವ್ರ ಕಾಲದಲ್ಲಿ ಯಾವ ಯಾವ ಥರ ಅದರ ವಿರುದ್ಧ, ಆ ಒಂದು ಬ್ರಾಹ್ಮಣ್ಯದ ವಿರುದ್ಧ ಒಂದು ಸಮಾನತವಾದ ತರ್ತಾರೆ ನಾವು ಕೇಳಿದ್ದೀವಿ. ಇವತ್ತು ಸಹ ಈ ಬ್ರಾಹ್ಮಣ್ಯಕ್ಕೂ ಬೌದ್ಧ ಧರ್ಮಕ್ಕೂ ಘರ್ಷಣೆ ನಡೀತಾ ಇದೆ. ಹಿಂದುತ್ವ ಅನ್ನೋದು ಬ್ರಾಹ್ಮಣ್ಯ ಆನ್ ಸ್ಟಿರಾಯ್ಡ್ಸ್, ಅದು ಬೌದ್ಧ ಧರ್ಮ ಅನ್ನೋದೇನೋ ಸಮಾನತವಾದ. ಇವತ್ತಿಗೂ ಆ ಘರ್ಷಣೆ ನನಗೆ ಬೈನರಿಯಲ್ಲಿ ನೋಡೋಕೆ ಇಷ್ಟ ಇಲ್ಲ, ಆದರೆ ಇದು ಈ ಒಂದು ದೊಡ್ಡ ಘರ್ಷಣೆ ಬ್ರಾಹ್ಮಣ್ಯಕ್ಕೂ ಬೌದ್ಧ ಧರ್ಮಕ್ಕೂ ಇವತ್ತಿಗೂ ಆ ಘರ್ಷಣೆ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಸ್ವರೂಪದಲ್ಲಿ ನಡೀತಾ ಇದೆ. ಬ್ರಾಹ್ಮಣ್ಯ ತೆಗೆದಾಕೋದು ಅಷ್ಟು ಸುಲಭ ಅಲ್ಲ. ಬ್ರಾಹ್ಮಣ್ಯ ಬಹಳ ಇವತ್ತು ಬಹಳ ಸಾವಿರಾರು ವರ್ಷದಿಂದ ಬಿತ್ತಿದ್ದಾರೆ. ಆದರೆ ಬ್ರಾಹ್ಮಣ್ಯ ನಮ್ದು ಒಂದೇ ಸಮಸ್ಯೆ ಅಂತ ಹೇಳಲ್ಲ.
ಬ್ರಾಹ್ಮಣ್ಯ ಜೊತೆ ಈ ಕ್ಯಾಪಿಟಲಿಸ್ಟ್ ಕಾರ್ಪೊರೇಟ್ ಸಿಸ್ಟಮು ಸೇರ್ಬಿಟ್ಟಿದೆ, ಒಂದು ಪುರುಷ ಪ್ರಧಾನ ವ್ಯವಸ್ಥೆನೂ ಸೇರ್ಬಿಟ್ಟಿದೆ. ಇವೆಲ್ಲ ಸಹ ಸೇರಿ ಒಂದು ಭಾಳ ದೊಡ್ಡ ನಮಗೆ ಶತ್ರು ಆಗಿದೆ. ನಾವು ಇದನ್ನು ಒಪ್ಪಕ್ಕಾಗಲ್ಲ. ಬಟ್ ಮುಖ್ಯವಾಗಿ ನಾವು ಅಹಿಂಸಾ ರೀತಿಯಲ್ಲೇ ಹೊಡೆದಾಡಬೇಕು. ಯಾವ ಹಿಂಸೆನೂ ನಾವು ಸಹಿಸೋಕ್ಕಾಗಲ್ಲ. ಅಹಿಂಸಾನೇ ನಮ್ಮ ಮಾರ್ಗ. ಸೊ ನಾವು ಹಿಂಸಾತ್ಮಕ ಮಾರ್ಗ ನಾವು ಯಾವತ್ತೂ ಒಪ್ಕೊಳ್ಳಲ್ಲ. ಅಹಿಂಸೆನೇ ನಮಗೆ ಬೇಕಾಗಿರೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.